ಟಿಸಿ ಹುಂಡಿಯ ಹುದಾ ಶಾಲೆಯ ರಸ್ತೆಗೆ ಕಾಯಕಲ್ಪ ಬೇಕಾಗಿದೆ ಎಂದು ಕರವೇ ಕೃಷ್ಣೇಗೌಡ ಸ್ವಾಭಿಮಾನ ಬಣದಿಂದ ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ಕೃಷ್ಣೇಗೌಡ ಸ್ವಾಭಿಮಾನಿ ಬಣದ ತಾಲೂಕು ಅಧ್ಯಕ್ಷರಾದ ಅಸ್ಗರ್ ಪಾಷಾ ಮಾತನಾಡಿ, ಕೊಳ್ಳೇಗಾಲ ಪುರಸಭೆ ವ್ಯಾಪ್ತಿಯ ಲಿಂಗಣಾಪುರದಿಂದ ಟಿಸಿ ಹುಂಡಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಹುದಾ ಶಾಲೆಯೂ ಸಹ ಇದ್ದು, ಶಾಲೆಗೆ ಹಾಗೂ ಟಿಸಿ ಹುಂಡಿಗೆ ಹೋಗುವ ರಸ್ತೆ ತೀರಾ ಹದಗೆಟ್ಟಿದ್ದು, ಈ ರಸ್ತೆಯಲ್ಲಿ ಸಂಚರಿಸಬೇಕಾದರೆ ಪಡುವ ಪ್ರಯಾಸ ಆ ರಸ್ತೆಯಲ್ಲಿ ದಿನನಿತ್ಯ ಸಂಚರಿಸುವ ಹುದಾ ಶಾಲೆಯ ಮಕ್ಕಳಿಗೆ ಹಾಗೂ ಗ್ರಾಮಕ್ಕೆ ತೆರಳುವ ಸವಾರರಿಗೆ ಮಾತ್ರ ಗೊತ್ತು. ಈ ಶಾಲೆಗೆ ಭೇಟಿ ನೀಡಿದ ಮಾನ್ಯ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರು ಈ ರಸ್ತೆ ದುರಸ್ತಿ ಮಾಡಿಸುತ್ತೇನೆ ಎಂದು ಹೇಳಿದ್ದರು. ಆದರೆ ಈ ರಸ್ತೆಗೆ ಇನ್ನೂ ದುರಸ್ತಿ ಭಾಗ್ಯ ದೊರೆತಿಲ್ಲ. ಈಗಲಾದರೂ ಈ ಕಡೆ ಶಾಸಕರು ಗಮನ ಹರಿಸಿ ಸಿಸಿ ರಸ್ತೆ ಮಾಡಿಸಿಕೊಡಬೇಕೆಂದು ಕರವೇ ಕೃಷ್ಣೇಗೌಡ ಸ್ವಾಭಿಮಾನಿ ಬಣದ ಆಗ್ರಹವಾಗಿದೆ. ಈ ವೇಳೆ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಭಾಗ್ಯ, ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷರಾದ ವಿಜಯರಾಣಿ, ಕೊನೆಯ ತಾಲೂಕು ಉಪಾಧ್ಯಕ್ಷರಾದ ವಜಾಹತ್, ಮಹಿಳಾ ತಾಲೂಕು ಉಪಾಧ್ಯಕ್ಷರಾದ ರಾಧಾ, ತಾಲೂಕು ಪ್ರಧಾನ ಕಾರ್ಯದರ್ಶಿ ನವೀನ್, ಮಹಿಳಾ ತಾಲೂಕು ಪ್ರಧಾನ ಕಾರ್ಯದರ್ಶಿ ನಾಗವೇಣಿ ಉಪಸ್ಥಿತರಿದ್ದರು.
ಗೌಡ್ರ ಬಣದಿಂದ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಮಾತಾಡ್ತಾ ಇದ್ದೀನಿ. ಇದು ಕೊಳ್ಳೇಗಾಲದಿಂದ ಟಿ.ಸಿ. ಹುಂಡಿಗೆ ಹೋಗೋ ಸಂಪರ್ಕ ಒಂದು ರಸ್ತೆ ಮತ್ತು ಇಲ್ಲೊಂದು ಹುದಾ ಪ್ರೈಮರಿ ಸ್ಕೂಲ್ ಅಂತ ಒಂದು ಸ್ಕೂಲು ಇದೆ. ಇಲ್ಲಿ ರೋಡು ಎಷ್ಟೊಂದು ಅಧ್ವಾನ ಆಗಿದೆ ಅಂದರೆ ಮಕ್ಕಳನ್ನ ಕರ್ಕೊಬರೋಕ್ಕೆ ಭಯ ಆಗ್ತಾಯಿದೆ ಜನಗಳಿಗೆ. ಆಮೇಲೆ ಮಕ್ಕಳು ಹೋಗೋಕ್ಕೆ, ಮಕ್ಕಳು ಬರೋಕ್ಕೆ, ಅದು ಅಲ್ಲದೆ ಇದು ಏಳು ಊರಿಗೆ ಸಂಪರ್ಕ ಇದೆ ಈ ರಸ್ತೆಯಲ್ಲಿ. ಆಮೇಲೆ ಸ್ಕೂಲಲ್ಲಿ ಒಂದು ಸತಿ ಒಂದು ಕಾರ್ಯಕ್ರಮ ನಡೆಯುವಾಗ ನಮ್ಮ ನಾಯಕರಾದ MLA ಸಾಹೇಬರು ಬಂದು ಆಶ್ವಾಸನೆಯನ್ನು ಕೊಟ್ಟಿದ್ದರು, ಈ ರೋಡ್ ಮಾಡಿಸ್ಕೊಡ್ತೀನಿ ಅಂತ. ಇವಾಗ ಗಂಟನೂ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಒಂದು ಕಾರ್ಯವೈಖರಿಯನ್ನು ಮಾಡಿಲ್ಲ. ಆದಷ್ಟು ಬೇಗ ಇದ್ರ ಮೂಲಕ ನಾವು ಏನು ಕೇಳ್ಕೊಳ್ತೀವಿ ಅಂದರೆ, ಈ ಒಂದು ಇಲ್ಲಿಗೊಂದು CC road ಆಗಿ ಇಲ್ಲಿ ಮಕ್ಕಳು ಓಡಾಡೋಕ್ಕೆ ಒಂದು ಸ್ವಲ್ಪ ಅನುಕೂಲ ಆಗಲಿ. ಮತ್ತು ಇಲ್ಲಿ TC ಹುಂಡಿ ಅಂತ ಒಂದು ಊರು ಬೇರೆ ಇದೆ, ಆ ಊರಿನವ್ರಿಗೆ ಎಲ್ಲ ಇದೆ. ಆಮೇಲೆ ಸಾರ್ವಜನಿಕರುಗಳಿಗೂ ತುಂಬ ತೊಂದರೆ ಆಗ್ತಾಯಿದೆ ಈ ರಸ್ತೆಯಿಂದ. ಆದಷ್ಟು ಬೇಗನೆ ಇದೊಂದು ರಸ್ತೆ ಆದಷ್ಟು ಬೇಗನೆ ರಿಪೇರಿ ಮಾಡಿಸಿ ಮತ್ತು ಇದನ್ನು ಹೊಸ CC road ಮಾಡಿ ಕೊಡಿ ಅಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಇದ್ರ ಮೂಲಕ ತಾಲೂಕು ಅಧ್ಯಕ್ಷ ಸ್ವಾಭಿಮಾನಿ ಬಣದ ಅಸ್ಗರ್ ಪಾಷಾ ಮಾತಾಡ್ತಾ ಇದ್ದೀನಿ.